ಗಂಗಾ ಮಾದರಿಯಲ್ಲಿ ಕೃಷ್ಣಾರತಿ ಸಂಭ್ರಮ. ಎಂಆರ್ಎನ್ ಸಮೂಹ ಸಂಸ್ಥೆಗಳ ಸಾರಥ್ಯ. ಮೈದುಂಬಿ ಹರಿಯುವ ಜೀವನದಿ, ಸಂಭ್ರಮದಿಂದ ಹಾರಾಡುವ ಹಕ್ಕಿ ಪಕ್ಷಿಗಳು, ಕಣ್ಮನ ಸೆಳೆಯುವ ಸುಂದರ ಜಲಾಶಯ, ನದಿ ತಟದಲ್ಲಿ ಸಾಧು ಸಂತರು, ಗ್ರಾಮಸ್ಥರ ಸಮಾಗಮ. ಇದು ಹಿಪ್ಪರಗಿಯಲ್ಲಿ ಕಂಡ ದೃಶ್ಯ.
Download this music on yellow tunes dot net.
ಎಂಟನೇ ವರ್ಷದ ಐತಿಹಾಸಿಕ ಕೃಷ್ಣಾರತಿಗೆ ಅದ್ಧೂರಿ ಸಿದ್ಧತೆ ಆರಂಭವಾಗಿದೆ. ಆಗಸ್ಟ್ ಹದಿನಾರರಂದು ನಡೆಯಲಿರುವ ವೈಭವಕ್ಕೆ Jamkhandi ತಾಲೂಕಿನ ಹಿಪ್ಪರಗಿ ಗ್ರಾಮ ಸಜ್ಜಾಗಿ ನಿಂತಿದೆ.
This music on dot net.
ಕಾರ್ಯಕ್ರಮದ ಪೂರ್ವಭಾವಿ ಸಭೆಗೆ ಹಿಪ್ಪರಗಿ ಸಾಕ್ಷಿಯಾಯಿತು.
Download this music on yellow tunes dot net.
Hipparagi ಜಲಾಶಯದ ಬಳಿ ಸಂಗಮನಾಥನ ಸನ್ನಿಧಿ ಮುಂಭಾಗ ಬೃಹತ್ ಕೃಷ್ಣಾರತಿ ಕಾರ್ಯಕ್ರಮ ಆಯೋಜನೆಯಾಗಿದೆ. ನಿರಾಣಿ ಸಮೂಹ ಸಂಸ್ಥೆಗಳ ನೇತೃತ್ವದಲ್ಲಿ ಕೃಷ್ಣಾರತಿ ನಡೆಯಲಿದೆ. ಊರಿನ ಹಿರಿಯರೊಂದಿಗೆ ಸಭೆ ನಡೆಸಲು ಸೇರಿದ್ರು. ನಿರಾಣಿ ಸಮೂಹ ಸಂಸ್ಥೆಗಳ ಕಾರ್ಯನಿರ್ವಾಹಕ ನಿರ್ದೇಶಕ ಸಂಗಮೇಶ್ ನಿರಾಣಿಯವರ ಸಮ್ಮುಖದಲ್ಲಿ ಹಿಪ್ಪರಗಿ ಜಲಾಶಯದ ಬಳಿ ಭೇಟಿ ನೀಡಲಾಯಿತು. ಊರಿನ ಹಿರಿಯರು, ಯುವಕರ ಜತೆ ಚರ್ಚೆ ನಡೆಸಿದ್ರು.
ಬರೀ ದೇವ್ರ ಪೂಜೆ ಮಾಡಿನೂ ಅವ್ರ ಮುಂದಿನ ಕಾರ್ಯಕ್ರಮ ಮಾಡ್ಬೋದು. ಅಥವಾ ಒಂದು ಸಣ್ಣ ಹೋಮ ಮಾಡಿ ಹೋಮ ಕಾರ್ಯಕ್ರಮ ಆದಮೇಲೆ ಅದೇ ಬೂದಿಯಿಂದ ಅವರು ಬೂದಿ ಹಚ್ಕೊಂಡು ಸಂಕಲ್ಪ ಮಾಡಿ ಅಲ್ಲಿಂದ ಅವರು ಶೋಭಾಯಾತ್ರೆ ಒಳಗೆ ಬರ್ತಾರೆ. ಆ ಶೋಭಾಯಾತ್ರೆ ಒಳಗೆ ಪಲ್ಲಕ್ಕಿ ಮತ್ತು ನಾಗಾ ಸಾಧುಗಳನ್ನ ಶೋಭಾಯಾತ್ರೆ ಒಳಗೆ ನದಿ ಕರ್ಕೊಂಡು ಬಂದು ನದಿ ಪೂಜೆ ಮಾಡಿ ನದಿಗೆ ಬಾಗಿನ ಅರ್ಪಣೆಯನ್ನು ಮಾಡಿ ಅವ್ರು ಎಲ್ಲರನ್ನೂ ಸ್ನಾಯಿ ಸ್ನಾನ ಅಂಥೇಳಿ ಗಂಗಾ ನದಿಯೊಳಗೆ ಮಾಡ್ತಾರೆ. ನಾವು ಈ ಸಲ ಕೃಷ್ಣಾ ನದಿಯೊಳಗೆ ಕೃಷ್ಣ ಪುಣ್ಯ ಸ್ನಾನ ಅಂಥೇಳಿ ನಾವು ಮಾಡ್ಬೇಕಾಕೈತಿ. ಅವರು ಅದ್ರ ಮುಹೂರ್ತ ಪ್ರಕಾರ ಸಮಯ ನಿಗದಿ ಮಾಡ್ಕೊಂಡು ಬರ್ತಾರೆ. ಈಗ ಬ ಈಗ.
ಪೂರ್ವಭಾವಿ ಸಭೆಗೆ ಪೊಲೀಸ್ ಅಧಿಕಾರಿಗಳು ಕೂಡ ಆಗಮಿಸಿದ್ರು. ಭದ್ರತಾ ವಿಷಯದ ಕುರಿತು ಪೊಲೀಸರೊಂದಿಗೆ ಚರ್ಚೆ ನಡೆಸಲಾಯಿತು. ಸಭೆಗೆ ನೂರಾರು ನಾಗಸಾಧುಗಳು, ಅಘೋರಿಗಳು ಆಗಮಿಸಿದ್ದಾರೆ. ಅದರ ನೇತೃತ್ವವನ್ನ ವಹಿಸಲು ದೇವಗಿರಿ ಬಾಬಾ ಸಭೆಯಲ್ಲಿ ಭಾಗಿಯಾಗಿದ್ರು.
Download this music on tunes dot net.
Devagiri ಬಾಬಾ ಜತೆ ಆಗಮಿಸಿದ ಸಾಧು ಸಂತರಿಗೆ ಗೌರವಿಸಿ ಆಶೀರ್ವಾದ ಪಡೆದುಕೊಂಡ್ರು. ಕೃಷ್ಣಾರತಿ ನಡೆಯುವ ಸ್ಥಳ ವೀಕ್ಷಣೆ ಮಾಡಿದ್ರು. ಊರಿನ ಹಿರಿಯರು ಸಲಹೆ ಸೂಚನೆ ನೀಡಿದ್ರು. ಪ್ರಯಾಗ್ರಾಜ್ ಮಾದರಿಯಲ್ಲಿ ಕೃಷ್ಣಾರತಿ ಮೂಡಿ ಬರಲಿ ಎಂದು ಪ್ರಭುಜಿ ಮಹಾರಾಜ್ ತಿಳಿಸಿದ್ರು.
ಕಾಯ ವಾಚ ಮನಸ ತನು ಮನ ಧನ. ಯಾಕಂತ ಕೇಳಿದ್ರೆ ಈ ಕಾರ್ಯ ಎಲ್ಲರ ಸಹಕಾರದಿಂದ ನಡಿಬೇಕಾಕತಿ, ಎಲ್ಲ ದೃಷ್ಟಿಯಿಂದ ನಡಿಬೇಕಾಕತಿ. ಅದರೊಳಗೆ ಭಾಳ ಮಹತ್ವದ ಕಾರ್ಯದ, ಕಾರ್ಯಕರ್ತರಿಗೆ ಭಾಳ ಮಹತ್ವ ಕೊಡಬೇಕು, ಸ್ವಯಂ ಸೇವಕರಿಗೆ ಮಹತ್ವ ಕೊಡಬೇಕು. ಸ್ವಯಂ ಸೇವಕರು ಅತ್ಯಂತ ನಿಷ್ಠೆಯಿಂದ ಆ ಕಾರ್ಯವನ್ನು ಪಾಲಿಸಬೇಕು, ಅಲ್ಲಿ ಶಿಸ್ತನ್ನು ತೋರಿಸಬೇಕು. ಯಾವ ರೀತಿ ಪ್ರಯಾಗರಾಜದೊಳಗೆ ದೊಡ್ಡ ಪ್ರಮಾಣ ಮೇಲೆ ಆಗೈತಿಲ್ಲ, ನಮ್ಮ ಕೈಲಾದ ಮಟ್ಟಿಗೆ ಎಟ್ಟು ಸಾಧ್ಯದ ಅಟ್ಟ ಮನಸ್ಸು ಕೊಟ್ಟು ಲಕ್ಷ ಕೊಟ್ಟು ಕಳ್ಳಿಗೆ ಹಚ್ಚಿಕೊಂಡು ನಾವೆಲ್ಲರೂ ಈ ಕಾರ್ಯಕ್ರಮದೊಳಗೆ ಭಾಗಿಗಳಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋಣ.
ನದಿ ಬಳಿ ತೆರಳಿ ಕೃಷ್ಣಾ ಜಲವನ್ನು ಸಿಂಚನ ಮಾಡಿಕೊಂಡ್ರು. ಸಂಗಮನಾಥ ದೇವಸ್ಥಾನಕ್ಕೆ ತೆರಳಿ ದೇವಗಿರಿ ಬಾಬಾ ಮತ್ತು ಸಾಧು ಸಂತರು ಊರಿನವರು ದರ್ಶನ ಪಡೆದ್ರು. ಕೃಷ್ಣಾರತಿ ಪವಿತ್ರವಾದ ಕಾರ್ಯವಾಗಿದೆ. ಗಂಗಾ ಮಾದರಿಯಲ್ಲಿ ಆಯೋಜನೆ ಮಾಡಲಾಗಿದೆ. ಈ ಪುಣ್ಯ ಕಾರ್ಯದಲ್ಲಿ ಎಲ್ಲಾ ನಾಗರಿಕರು ಭಾಗವಹಿಸಬೇಕೆಂದು ದೇವಗಿರಿ ಬಾಬಾ ಕರೆ ಕೊಟ್ರು.
कृष्णा तट पर मैं आया और यहाँ आने के बाद मुझे बहुत प्रसन्नता और बहुत उत्साह है कि यहाँ पर कुंभ जैसा आयोजन आने वाले सोलह अगस्त को यहाँ कुंभ का एक दिन निर्धारित किया गया है, जिस आयोजन में देश भर के तमाम महापुरुष, हठयोगी, तपस्वी इस आयोजन में आ रहे हैं। आप सभी आसपास के जो भी नगरवासी हैं, इस जिला के लोग हैं, वह अधिक से अधिक संख्या में आकर के सभी साधु संतों का आशीर्वाद लें, क्योंकि यह अवसर आपके जन्म जन्मांतरों का पुण्य उदय हुआ है, जो आपके नगर में अनेकों महापुरुषों का आगमन हो रहा है। आपका बहुत सौभाग्य की बात है, आपके पास स्वयं गंगा चल के आ रही है। सभी लोग अधिक से अधिक संख्या में इस गंगा में स्नान करें, आपका बहुत बहुत पुण्य है।
ಕೃಷ್ಣಾರತಿ ದಿನವೇ ಮಾಜಿ ಸಚಿವ ಮುರುಗೇಶ್ ನಿರಾಣಿಯವರ ಹುಟ್ಟುಹಬ್ಬದ ಪ್ರಯುಕ್ತ ಷಷ್ಠಿಪೂರ್ತಿ ಸಂಭ್ರಮವೂ ನಡೆಯಲಿದೆ. ಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತ ತೊಟ್ಟಿಲು ತೂಗುವ ಕಾರ್ಯ, ನೃತ್ಯ, ಸಂಗೀತ, ಭಜನೆ ಸೇರಿದಂತೆ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿವೆ. ಜೊತೆಗೆ ಗಂಗಾ ಮಾದರಿಯಂತೆ ಪುಣ್ಯ ಸ್ನಾನ, ಇನ್ನೂರಕ್ಕೂ ಅಧಿಕ ಗ್ರಾಮಗಳಿಂದ ಪಲ್ಲಕ್ಕಿಗಳ ಆಗಮನವಾಗಲಿದೆ. ನಾಡಿನ ಜಗದ್ಗುರುಗಳು, ಗಣ್ಯರು ಭಾಗಿಯಾಗಲಿದ್ದಾರೆ. ಈ ಎಲ್ಲ ವಿಷಯಗಳ ಕುರಿತು ಸಭೆಯಲ್ಲಿ ಚರ್ಚಿಸಲಾಯಿತು. Run TV news, Hipparagi.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.